ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello.
Hello sir.
Sir, Mahindra Bolero pickup ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ ಸರ್, ನಮ್ಮದೇ.
ಮಾಡಲ್ ಎಷ್ಟು ಗಾಡಿ?
ಅದು ಹತ್ತೊಂಬತ್ತು sir.
Owner?
Owner second owner sir ನಾವು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ರನ್ನಿಂಗ್ ಇದೆ ಸರ್.
ಲೋನ್ ಐತೆ ಸರ್ ಗಾಡಿ ಮೇಲೆ ನಾವು?
ಹಾಂ, ಗಾ ಲೋ ಲೋನ್ ಇದೆ ಸರ್ ಗಾಡಿ ಮೇಲೆ.
ಲೋನ್ ಇದೆಯಾ?
ಹಾಂ ಸರ್.
ಅದನ್ನು ಕ್ಲಿಯರ್ ಮಾಡಿಕೊಡ್ತೀರಾ?
ಕ್ಯಾಶ್ ಕೊಟ್ಟರೆ ಲೋನ್ ಕಂಟಿನ್ಯೂ, ಇದು ಲೋನ್ ಕಂಟಿನ್ಯೂ ಕೊಡುತ್ತೆ ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಹತ್ತೊಂಬತ್ತು ಸರ್.
ಹತ್ತೊಂಬತ್ತು. ಎಷ್ಟು ಬರ್ತದೆ ಇ ಎಮ್ ಐ ತಿಂಗಳಿಗೆ ಇದು?
ಹದಿನಾರು ಸಾವಿರ ಬರುತ್ತೆ ಸರ್.
ಹದಿನಾರು ಸಾವಿರ.
ಹದಿನಾರು ಸಾವಿರದ ನಾನ್ನೂರು ಬರುತ್ತೆ ಸರ್.
ಯಾವುದು ಪಿಕಪ್ಪಲ್ಲಿ ಗಾಡಿ ಇದು?
Maxi Trucks plus sir.
Maxi truck ಇದು?
ಹಾಂ ಸರ್.
ಎಷ್ಟು ರನ್ನಿಂಗ್ ಆಗಿದೆ ಗಾಡಿ?
ಗಾಡಿ ರನ್ನಿಂಗ್ ಸರ್, ಅದು ಫೋಟೋ ಹಾಕ್ಸಂತೀನಿ ಸರ್, ನಮ್ಮ ಅಣ್ಣರ ಹತ್ರ ಇದೆ ಗಾಡಿ, ಅಲ್ಲಿ ಬೇರೆ ಕಡೆ ಇದೆ.
ಹ್ಞೂ, ಟೈರ್ ಕಂಡೀಷನ್?
ಟೈರ್ ಎಲ್ಲ ಹೊಸ ಇದೆ ಸರ್, ಒಂದೇ ಹಾಕ್ಸೋಬೇಕು, ಮೂರು ರನ್ನಿಂಗ್ ಇದೆ ಸರ್.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ತೀರಾ, ಮ್ಯೂಸಿಕ್ ಪ್ಲೇಯರ್ ಈ ಥರ ಎಲ್ಲ?
ಹ್ಞೂ ಸರ್, ಮಾಡಿಸಿದ್ವಿ ಸರ್.
ಇದೆಯಾ?
ಕೌಂಟ್ರ್ ಕೌಂಟ್ರ್ ಕಟ್ಸಿದ್ವಿ.
ಹ್ಞೂ ಹ್ಞೂ ತೊಟ್ಟೆಲ್ಲ ಚೆನ್ನಾಗಿದೆ ಹಿಂದ್ಗಡೆ?
ಹಾಂ ಸರ್. ಹಾಂ ಸರ್.
ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಇದು ಸರ್ ಯಾದಗಿರಿ ಡಿಸ್ಟಿಕ್, ಹುಣಸಗಿ ತಾಲೂಕು.
ಹಾಂ.
ಹುಣಸಿಗೆಗೆ ಇರೋದು ಸರ್ ಗಾಡಿ, ತಾಲೂಕು ಅಲ್ಲೇ ಇರೋದು.
ನಿಮ್ಮ ಸಿಗಿಲ್ಲ?
ಹಾಂ ಸರ್.
ಎಷ್ಟು ಹೇಳ್ತೀರಣ್ಣ ರೇಟ್ ಗಾಡಿಗೆ?
ಗಾಡಿ ಸರ್, ನಮ್ಮ ಅಣ್ಣಾರನ್ನ ಕೇಳ್ತೀನಿ ರೀ. ಆ ಗಾಡಿ ರೇಟ್ ಹಾಕಿದ್ರ ಅಂತ ನೋಡಿ ಸರ್ ಅವರು.
ಏಳು ತೊಂಬತ್ತು ಹಾಕಿದ್ದಾರೆ.
ಹಾಂ ಸರ್.
ಏಳು ಲಕ್ಷ ತೊಂಬತ್ತು ಸಾವಿರ ರೆಡಿ ಕ್ಯಾಶ್ ಹಾಕಿದ್ದಾರೆ ಇವರು.
ಹಾಂ ಸರ್, ಅದು ಲೋನ್ ಕಂಟಿನ್ಯೂ ಆದರೆ ಎರಡೂವರೆ ಅಂತ ಸರ್.
ಎರಡೂವರೆ ಲೋನ್ ಕಟ್ಟಿ ಕೊಟ್ಟರು?
ಹಾಂ ಸರ್, ಹಾಂ ಸರ್.
ಏಳು ತೊಂಬತ್ತು ಹೇಳ್ತಿದ್ದೀರಾ?
ಹಾಂ ಸರ್.
ಹೆಚ್ಚು ಕಮ್ಮಿ ಮಾಡ್ತೀರಲ್ಲ ಬಂದರೆ?
ಹಾಂ, ನಿಮ್ಮ ಕಡೆಸಿ ಬಂದರೆ ನಾವು ಕೊಡ್ತೀವಿ ಸರ್.
ಹೆಚ್ಚು ಕಮ್ಮಿ ಮಾಡಿಕೊಡ್ತೀರಾ?
ಹಾಂ ಸರ್.
ಲೋನ್ ಕಂಟಿನ್ಯೂ ಬೇಕಾದ್ರೆ ಕೊಡ್ತೀರಾ?
ಹಾಂ ಸರ್, ಲೋನ್ ಕಂಟಿನ್ಯೂ ಬೇಕಾದ್ರೆ ಕೊಡ್ತೀವಿ ಸರ್.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾಂ ಸರ್.
ನಮ್ಮ ಕಡೆಯಿಂದ ಯಾರು ಬಂದರೆ ಅಗ್ರಿಮೆಂಟ್ ಮಾಡ್ಕೊಂಡು ಗಾಡಿ ಕೊಡಿ.
ಸರಿ ಸರಿ ಸರ್, ಆಯ್ತು.
Thank you.
ಹಾಂ ಸರ್.